ಸರ್, ಒಂದು ಜಾತ್ರೆ ಬಗ್ಗೆ ತಿಳಿಸ್ಕೊಡಿ.
ಸರ್, ಇವತ್ತು ನಾವು ಸಿದ್ಧಗಂಗಾ ಜಾತ್ರೆಗೆ ಬಂದಿದ್ದೀವಿ. ನಮ್ಮ ಪಾಪಣ್ಣ ಸ್ವಾಮಿಯವರು ಇವತ್ತು ಮೆರವಣಿಗೆ ಮಾಡಿ ಇವತ್ತು ಎತ್ತುಗಳನ್ನ ಜಾತ್ರೆಗೆ ತಂದಿದ್ದಾರೆ. ತುಂಬ ಒಳ್ಳೊಳ್ಳೆ ಎತ್ತುಗಳನ್ನ ಪ್ರತಿ ವರ್ಷ ಇಲ್ಲಿ ಏನು ಪ್ರದರ್ಶನಕ್ಕೆ ತರ್ತಾರೋ ಅದೇ ರೀತಿ ಈ ಸರಿ ಕೂಡ ಪ್ರದರ್ಶನಕ್ಕೆ ತಂದಿದ್ದಾರೆ. ತುಂಬ ಸಂತೋಷ ಆಗ್ತಿದೆ. ಏಕೆಂತಂದರೆ ಇವರು ಮನೆ ಮಕ್ಕಳನ್ನ ಯಾವ ಥರ ನೋಡ್ಕೊಳ್ತಾರೋ ಅದೇ ರೀತಿಯಲ್ಲಿ ಈ ಗೋವುಗಳನ್ನ ಸಾಕೋದು ಇವರು ಒಂದು ಪಾರಂಪರಿಕವಾಗಿ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ. ನೀವು ಇಲ್ಲೇ ಗಮನಿಸ್ಬೋದು, ಇವುಗಳಿಗೆ ಬೆಳ್ಳಿ ಅಣಸದಿಂದ ಅಲಂಕಾರ ಮಾಡಿ ಇಷ್ಟು ಈ ಥರ ಹೂಗಳನ್ನ ನಾವು ಎಲ್ಲಿ ಅಂತಂದರೆ ಏನೋ ಒಂದು ವಿಜೃಂಭಣೆಯಿಂದ ನಾವು ಏನು ಮಾಡ್ತೀವಿ, ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡ್ದಂಗೆ ಮಾಡ್ತೀವಿ, ಆ ಒಂದು ರೀತಿಯಲ್ಲಿ ಇದನ್ನು ಇವ್ರು ಪ್ರತಿ ವರ್ಷ ಮಾಡ್ತಾ ಬಂದಿದ್ದಾರೆ. ತುಂಬ ಅದ್ಭುತವಾಗಿ ಇದನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ಜಾತ್ರೆಗೆ ಒಂದು ಮೆರುಗು ಅಂತಲೇ ಹೇಳ್ಬೋದು ಇವರು ತರುವಂಥ ಎತ್ತುಗಳು. ಸೊ ಹಾಗಾಗಿ ಇದೇ ರೀತಿಯಲ್ಲಿ ಇವರು ಇನ್ನೂ ಮುಂದುವರಿಯಲಿ, ಈ ಜಾತ್ರೆನ ಇನ್ನೂ ಪ್ರಸಿದ್ಧಿಗೊಳಿಸಲಿ, ಇನ್ನೂ ಹೆಚ್ಚೆಚ್ಚು ಒಳ್ಳೆ ಒಳ್ಳೆ ಎತ್ತುಗಳನ್ನ ಕೊಡುವಂಥ ಸೌಭಾಗ್ಯ ಅವ್ರದ್ದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ಏನು ದುಬಾರಿ ಬೆಲೆ 15 ಲಕ್ಷಕ್ಕೆ ಇವರು ಏನು ಎತ್ತು ಕೊಟ್ಟಿದ್ರು, ಆ ಎತ್ತುಗಳು ಇವತ್ತು ಕರ್ನಾಟಕದಾದ್ಯಂತ ಪ್ರಸಿದ್ಧಿ ಆಗಿದ್ದಾವೆ. ಇದು ಇವರು ಒಂದು ವರ್ಷ ಕಟ್ಟಿ ಸಾಕಿ ಬೆಳೆಸಿದಂಥ ಎತ್ತುಗಳು. ಸೊ ಹಂಗಾಗಿ ಇವ್ರದ್ದು ಯಾವುದೇ ಒಂದು ಎತ್ತುಗಳು ತೊಗೊಂಬಂದ್ರೂ ಒಳ್ಳೊಳ್ಳೆ ಅದ್ಭುತವಾದಂಥ ಎತ್ತುಗಳಾಗ್ಬೋದು, ಕರುಗಳಾಗ್ಬೋದು ಇವರು ತೆಗಿತಾ ಇರ್ತಾರೆ. ಇದಕ್ಕೆ ಬಪ್ಪಣ್ಣವ್ರ ಜೊತೆಲಿ ಬ್ಯಾಕ್ ಬೋನ್ ಆಗಿ ನಮ್ಮ ಅಣ್ಣವರು ಗಂಗಾಜಣ್ಣವರು ಆಗ್ಬೋದು, ನಮ್ಮ ಮಂಜಣ್ಣವರು ಆಗ್ಬೋದು, ಇವರೆಲ್ಲ ಸಪೋರ್ಟಾಗಿ ಯಾವತ್ತಿಗೂ ಇರ್ತಾರೆ. ಸೊ ಹಂಗಾಗಿ ಇಷ್ಟು ಒಳ್ಳೊಳ್ಳೆ ಎತ್ತುಗಳನ್ನ ಕಟ್ಟೋದಕ್ಕೆ ಅವಕಾಶ ಆಗಿದೆ ಅಂತ ಹೇಳಕ್ಕೆ.
ಸರ್, ನೀವು ಒಂದೆರಡು ಮಾತು ಹೇಳ್ತೀರಾ ನಮ್ಮ ಚಾನಲ್ಗೆ? ಯಾವಾಗಿಂದ ಜಾತ್ರೆ ಮಾಡ್ತೀರಾ ಸರ್ ನೀವು?
ಸುಮಾರು ನಾವು ಆಲೇ ಒಂದು 30-35 ವರ್ಷದಿಂದ ಈ ಜಾತ್ರೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನಪ್ಪ ಅಂತಂದರೆ ಇದು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಒಂದು ಹೆಸರಾದಂಥ ಒಂದು ಪ್ರಸಿದ್ಧಿಯಾದಂಥ ಒಂದು ಜಾತ್ರೆ. ಯಾಕೆಂತಂದರೆ ಇದು ನಡೆದಾಡೋ ದೇವರು ಅಂದರೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ನಡ್ಕೊಂಡು ಬಂದಿರೋಂಥದ್ದು. ಮತ್ತು ಜಾನುವಾರು ಬಗ್ಗೆ ಆಗಿರ್ಬೋದು ಆಸಕ್ತಿ, ಮತ್ತು ದಾಸೋಹಿಗಳು, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಎಲ್ಲವೂ ಸಹ ಸಂಘಟಿಸ್ಕೊಂಡು ಬಂದಿರೋ ಅಂಥ ಒಂದು ಈ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಒಂದು ಜೊತೆಯಲ್ಲಿ ಸುಮಾರು ವರ್ಷಗಳಿಂದಲೂ ಸಹ ಒಂದು ಜಾನುವಾರು ಜಾತ್ರೆಗಳನ್ನ ಮಾಡ್ಕೊಂಡ್ಬಂದಿರೋದು. ಅದ್ರ ಜೊತೆಯಲ್ಲಿ ನಮ್ಮ ತಾಲೂಕಲ್ಲಿ ನಾವು ಈ ಒಂದು ಜಾತ್ರೆಯನ್ನು ಪ್ರಸಿದ್ಧವಾಗಿ ಮಾಡಬೇಕು ಅಂತೇಳಿ ವರ್ಷಾನುಗಟ್ಟಲೆ ಈಗ ಅಣ್ಣ ಹೇಳ್ದಂಗೆ ನಾವು ಮನೇಲಿ ಕಟ್ಟಿ ಮೇಯಿಸಿ ಥರ ಅಂಥದ್ದು. ಇವತ್ತೆಲ್ಲ ತಂದು ಜಾತ್ರೆ ಮಾಡೋದು, ತಿರ್ಗೋದ್ರಿಂದ ಮಾರ್ಬೋದು, ಇಲ್ಲ ಬಿಟ್ಬಿಟ್ಟು ಹೋಗ್ಬಿಡೋದು ಅನ್ನೋ ಥರ ಇಲ್ಲ. ಬೆಳ್ಳಿಲಿ ಬೆಳ್ಳಿ ಎಲ್ಲಾರ ಇರಲಿ ತಂದು ಒಂದು ವರ್ಷಗಟ್ಟಲೆ ಮನೆಯಲ್ಲಿ ಮೇಯಿಸಿ ಈ ಒಂದು ಜಾತ್ರೆನ ನಾವು ನಡ್ಸ್ಕೊಂಬಂದಿದ್ದೀವಿ. ಸುಮಾರು ವರ್ಷದಲ್ಲೂ ಸಹ ನಡ್ಸ್ಕೊಂಬಂದಿದ್ದೀವಿ. ಮುಂದೂ ಅದೇ ಪ್ರಕಾರ ನಡ್ಸ್ಕೊಂಡು ಹೋಗ್ತೀವಿ. ಯಾಕೆಂದರೆ ಇವತ್ತೆಲ್ಲ ಒಂದು ಕಡೆ ಹಳ್ಳಿಕಾರ್ ತಳಿ ಅದು ನುಸಿತಾ ಇತ್ತು. ಬೇರೆ ಬೇರೆ ಯಾರ್ಯಾರೋ ಏನೋ ಮಾಡ್ಕೊಂಡು ಹೇಳ್ಕೊಂಬರ್ತಾರೆ, ಬಟ್ ಅದು ಆಸಕ್ತಿ ಯಾರಿಗೂ ಇಲ್ಲ. ಆಸಕ್ತಿ ಇರೋ ಅಂಥವ್ರಿಗೆ ಮಾತ್ರ ಅದ್ರ ಬೆಲೆ, ಆ ರಾಸಿನ ಬೆಲೆ ಗೊತ್ತಿರ್ತದೆ ಹಳ್ಳಿಕಾರು ಏನು ಅಂತ. ಹಂಗಾಗಿ ನಾವೆಲ್ಲರೂ ಸಹ ಇವತ್ತು ಏನು ಈ ಭಾಗದಲ್ಲಿ ರೈತಾಪಿ ಬಂಧುಗಳಿದ್ದಾರೆ, ಅವರೆಲ್ಲರೂ ಸಹ ಮನೆಯಲ್ಲಿ ಒಂದೊಂದು ದನಗಳು ಮೇಯಿಸ್ಕೊಂಡ್ರೆ ಇದನ್ನು ಎಲ್ಲ ಒಂದು ಕಡೆ ನಾವು ಅದನ್ನು ಉಳಿಸ್ತಾ ಒಂದು ರೀತಿಯಲ್ಲಿ ನಾವು ಕಾಪಾಡ್ಕೊಬೋದು. ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರು ಇದನ್ನು ಒಂದು ತಳಿಯನ್ನು ಉಳಿಸಿ ಬೆಳೆಸಿ ಅಂತ ಹೇಳ್ತಾ, ಈ ಸಿದ್ಧಗಂಗೆ ಜಾತ್ರೆ ಭಾಳ ಪ್ರಸಿದ್ಧವಾಗಿ ಬೆಳೀತಾ ಇದೆ. ನಮ್ಮ ರಾಜ್ಯದಲ್ಲಿ ಎಲ್ಲ ಜಾತ್ರೆಗಳು ನೋಡ್ಕೊಂಬಂದಂತೆ ಸುಮಾರು ಎಲ್ಲ ಜಾತ್ರೆಗಳು ಭಾಳ ಭಾಳ ದೊಡ್ಡದಾಗಿ ಬಂದಿದೆ. ಅದೇ ಥರದಲ್ಲಿ ಇದನ್ನು ಸಹ ಆ ರೀತಿ ನಡ್ಕೊಂಬಂದಿದೆ. ನಾವು ಈ ಜಾತ್ರೆ ಒಂದೇ, ಬೇರೆ ಕಡೆ ಎಲ್ಲೂ ಹೋಗಲ್ಲ. ಈ ಜಾತ್ರೆ ಒಂದು ನಡೆಸ್ಕೊಂಡ್ ಬಂದಿದ್ದೀವಿ, ಮುಂದೆ ಇದೇ ಥರ ನಡೆಸ್ಕೊಂಡು ಹೋಗ್ತೀವಿ. ಈಗ ಸುಮಾರು ಒಂದು 5 ಜೊತೆ ರಾಸುಗಳು ನಮ್ಮ ಇದ್ದಾವೆ. ವರ್ಷ ವರ್ಷನೂ ಒಂದು 5 ಜೊತೆ ಆ ರೀತಿ ನಾವು ಜಾತ್ರೆಗೋಸ್ಕರನೇ ರಾಸುಗಳನ್ನ ತಂದು ಮಾಡ್ತೀವಿ.
ಸರ್, ಇನ್ನೊಂದು ಮಾತಿದೆ, ಎಲ್ಲ ಹಸುಗಳ್ನ ಸೇರಿಸಿ ಕೂಟ ಮಾಡೋಕೆ ಕಲ್ತ್ಬಿಟ್ರೆ ಈಗ ಹಸುಗಳಿಗೂ ಪ್ರೈಸ್ ಕೊಡ್ತಾರೆ ಅಂತ, ಕರಗಳು ಬೀಳ್ತಲ್ಲ ಅಂತ ಹೇಳ್ತಾರೆ. ಹೆಂಗೆ ಸರ್ ಅದು ಮಾತು?
ಈಗ ಹಸುಗಳು ಮೇಯಿಸಿದ ಮೇಲೆ ಕರುಗಳು ಯಾಕೆ ಬಿಡಲ್ಲ? ಹಸು ಅಂದಮೇಲೆ ಕರುಗಳು ನಾವು ನಮ್ಮ ಆಡ್ತಾರೆ.
ಅಲ್ಲ, ಹಸನ ಕೂಟ ಮಾಡಿ ಜೊತೆ ಮಾಡಿ ಹಾಕ್ಬಿಡ್ತಾರೆ, ಗೊಡ್ಡು ಮಾಡಿಬಿಡ್ತಾರೆ ಅಂತ.
ಈಗ ಅದು ಆಸಕ್ತಿ ಇರ್ತದೆ, ಏನೋ ಶೋಗೆ ಮಾಡಬೇಕು ಅಂತ ಯಾರೋ ಕೆಲವರು ಇಟ್ಕೊಂಡಿರ್ತಾರೆ. ಅದು ಇದು ಈಟಿ ಬಂದಾಗ ನಾವು ಅದನ್ನು ಮಾಡಿಸ್ಲೇಬೇಕಾಗ್ತದೆ. ಅದರಿಂದ ಕರ ತೆಗೆದುತ್ತಾನೆ ಮುಂದೆ ಬೆಳೆಯೋಕ್ಕೆ ಸಾಧ್ಯ.
ಹಂಗಲ್ಲ ಸರ್.
ಸರ್, ಕೆಲವೊಂದು ಭಾಗದಲ್ಲಿ ಈಗ ನಾನು ಸಿಹಳ್ಳಿ ಅಂತ ಒಂದು ಜಾತ್ರೆ ನಡೆಯುತ್ತೆ, ಅದು ಮೈಸೂರು ಜಿಲ್ಲೆಗೆ ಸೇರುತ್ತೆ. ಆ ಒಂದು ಭಾಗದಲ್ಲಿ ಈ ಎತ್ತುಗಳಿಗೆ ಏನು ಕ್ರೇಜ್ ಇತ್ತು ಅಷ್ಟೇ ಕ್ರೇಜು ಹಸುಗಳಿಗೂ ಕೂಡ ಇದೆ. ಸೊ ಹಂಗಾಗಿ ಅವರು ಪ್ರೈಸ್ಗೋಸ್ಕರ ಅದನ್ನು ತುಂಬ ಒಂದು ಕಾಂಪಿಟೇಷನಲ್ಲಿದೆ ಮೇಯಿಸುವಂಥ ಒಂದು ಇದು ಒಂದು ಏನು ಅಂತಂದರೆ ಸ್ಪೋರ್ಟಿವ್ ಆಗಿ ಅದನ್ನು ತೊಗೊಂಡಿದ್ದಾರೆ. ಸೊ ಹಂಗಾಗಿ ಅದು ಸ್ವಲ್ಪ ಕುಂಠಿತವಾಗಿದೆ. ಬಟ್ ಆದರೆ ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆ ಆಗ್ಬೋದು, ಮೈಸೂರು ಜಿಲ್ಲೆ ಆಗ್ಬೋದು, ಅಲ್ಲೂ ಕೂಡ ಉತ್ತಮವಾದಂಥ ಬಿತ್ತನೆ ಹೋರಿಗಳನ್ನ ಇವಾಗ ಇಟ್ಟಿದ್ದಾರೆ. ಮೊದಲು ದಿನಗಳಲ್ಲಿ ರಾಮನಗರ, ಚನ್ನಪಟ್ಟಣ, ಈ ಒಂದು ಕನಕಪುರ ಈ ಭಾಗದಲ್ಲಿ ಮಾತ್ರ, ಮಾಗಡಿ ಈ ಭಾಗದಲ್ಲಿ ಮಾತ್ರ ಒಳ್ಳೊಳ್ಳೆ ಬಿತ್ತನೆ ಹೋರಿಗಳು ಇರ್ತಿದ್ವು. ಇವತ್ತಿನ ದಿನದಲ್ಲಿ ಮಂಡ್ಯ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಕೂಡ ಇವತ್ತು ಬಿತ್ತನೆ ಹೋರಿಗಳು ಜಾಸ್ತಿ ಆಗಿದೆ. ಸೊ ಹಂಗಾಗಿ ಇವತ್ತು ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ. ಕೆಲವು ರೈತರುಗಳು ಕಾಲಕ್ರಮೇಣವಾಗಿ ಅದನ್ನು ಬದಲಿಸ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೊಳ್ಳೆ ಹಸುಗಳನ್ನ ಇಟ್ಕೊಂಡಿರುವಂಥವ್ರು ಹೋರಿಗಳನ್ನ ನೋಡಿ ಇವತ್ತು ಏನು ಬೆಲೆ ಏರಿಕೆ ಆಗಿದೆ, ಸೊ ಅದನ್ನು ನೋಡಿ ಕೆಲವು ಜನ ರೈತರುಗಳು ಅದಕ್ಕೆ ಬದಲಾಗಿ ಒಳ್ಳೊಳ್ಳೆ ಹೋರಿಗೆ ಹಸುಗಳನ್ನ ಈಟಿಗೆ ಕೊಡಿಸೋ ಮುಖಾಂತರ ಅದ್ರ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳೋದು.
ಸರ್, ಒಂದು ರಾಸುಗಳಿಗೆ ಒಂದು ದಿನಕ್ಕೆ ಎಷ್ಟು ಖರ್ಚು ಬರ್ಬೋದು?
ಎಲ್ಲ ಮಾಡ್ದಂಗೆ ಇರುತ್ತೆ. ನಾವು ಇಷ್ಟೇ ಅಷ್ಟೇ ಅಂತ ಲೆಕ್ಕ ಹಾಕೋಕ್ಕಾಗಲ್ಲ.
ಅಲ್ಲ, ಅಂದಾಜು ಹೇಳಿದ್ದು.
ಅವೇನು ತಿನ್ನೋ ರೀತಿಯಲ್ಲಿ ನಾವು ನಮ್ಮ ಶಕ್ತಿ ನಾವು ಯಾವ ಥರದಲ್ಲಿ ಮಾಡ್ತೀವೋ ಆ ಥರದಲ್ಲಿ ಅದಿರುತ್ತೆ.
ಹಾಂ, ಸರಿ ಸರ್.
ನಾವು ಇಷ್ಟೇ ಖರ್ಚು ಬರುತ್ತೆ, ಅಷ್ಟೇ ಖರ್ಚು ಬರುತ್ತೆ ಅಂತ ಈಗ ನಾವು ಆಚೆಗೆ ಹೋಗಿ ಎಷ್ಟೋ ಖರ್ಚು ಮಾಡ್ಬಿಡ್ತೀವಿ, ಹೌದಲ್ಲ?
ಹಾಂ ಸರ್.
ಈಗ ಅದಕ್ಕೆ ಮಾಡೋದ್ರಲ್ಲಿ ತಪ್ಪೇನಿದೆ? ಅದ್ರಲ್ಲಿ ನಾವು ಇಷ್ಟೇ ಅಂತ ಹೇಳಕ್ಕೆ ನಾವು ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ಈಗ ಮನೆಯಲ್ಲಿ ನಾವು ಏನೋ ಒಂದು ತಿಂಡಿನೂ ಮಾಡ್ತೀವಿ, ಊಟನೂ ಮಾಡ್ತೀವಿ, ನಾರ್ಮಲಾಗಿ ಮಾಡ್ತೀವಿ. ಸೊ ಅದೇ ರೀತಿಯಲ್ಲಿ ಈಗ ನಾವು ಒಂದು ಈ ಜಾತ್ರೆ ಸಂದರ್ಭಕ್ಕೆ ಬಂತು ಅಂತಂದಾಗ ಬೆಣ್ಣೆ ಕೊಡೋದಾಗ್ಬೋದು, ಹಾಲು ಕೊಡೋದಾಗ್ಬೋದು, ಅದಕ್ಕೆ ವಿಶೇಷವಾದಂಥ ತಿಂಡಿ ಕೊಡೋದಾಗ್ಬೋದು, ಸಹಜವಾಗಿ ಅದನ್ನು ನಾವು ಮಾಡೇ ಮಾಡ್ತೀವಿ. ಸೊ ಆವಾಗ ಖರ್ಚು ವೆಚ್ಚ ಅಂತ ಅನ್ನೋದನ್ನು ನಾವು ಕೌಂಟ್ ಇಡಲ್ಲ. ನಾವು ಇಲ್ಲಿ ಪ್ರದರ್ಶನಕ್ಕೆ ತಂದಾಗ ಇಲ್ಲಿ ನೀವು ರೈತರುಗಳು ಏನಿದಾರೋ ಅವ್ರು ಬಂದು ಅದನ್ನು ಕಣ್ ತುಂಬ್ಕೊಳ್ಳೋದಿದೆಯಲ್ಲ, ನಮ್ಗೆ ಅದನ್ನು ಮಾತ್ರ ಫೋಕಸ್ ಮಾಡ್ತೀವಿ ಹೊರತು ನಾವು ಬೆಲೆ ಬಗ್ಗೆ ನಾವು ಯಾವತ್ತೂ ನಾವು ಅದನ್ನು ಯೋಚನೆ ಮಾಡಿದವರೇ ಅಲ್ಲ. ಅದರಲ್ಲಿ ಈ ಯಾರು ಈ ಒಂದು ಚಪ್ರದ ಎತ್ತುಗಳನ್ನ ಕಟ್ಟುವಂಥವ್ರು ಯಾರು HALLIKAR ಪ್ರೇಮಿಗಳಿದಾರೋ ಅವ್ರು ಎಲ್ಲರೂ ಅಷ್ಟೇ. ಈ ಒಂದು ಜಾತ್ರೆ ಸಂದರ್ಭಕ್ಕೆ ಬಂತು ಅಂತಂದಾಗ ರೈತರುಗಳು ನೋಡಿ ಅದನ್ನು ಒಪ್ಕೊಳ್ಬೇಕು ಅಂತ ಅನ್ನೋದೊಂದು ಒಂದು ಒಂದು ಮೈಂಡ್ ಸೆಟ್ಟಲ್ಲಿ ಬರ್ತಾರೆ ಹೊರತು ಇದಕ್ಕೆ ಇಷ್ಟು ದುಡ್ಡಾಗತ್ತೆ, ಇದಕ್ಕೆ ಅಷ್ಟು ದುಡ್ಡಾಗತ್ತೆ ಅಂತ ಅನ್ನೋದು ಕ್ಯಾಲ್ಕುಲೇಟ್ ಮಾಡುವಂಥದ್ದು ಖಂಡಿತ ಇಲ್ಲ. ಸೊ ಇದಕ್ಕೆ ಅದು ಎಷ್ಟಾದರೂ ಆಗಲಿ ದುಡ್ಡು, ಅದು ಏನು ದುಬಾರಿ ಆದ್ರೂ ಕೂಡ ಎತ್ತುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ತರುವಂಥ ಮುಂಚಿತವಾಗಿ ಒಳ್ಳೆಯ ಒಂದು ಬಣ್ಣವಾಗಿ ಒಳ್ಳೆ ಮೈಕಟ್ಟಿನಲ್ಲಿ ತಂದು ಆ ರೈತರಿಗೆ ನಮ್ಮ ಎತ್ತುಗಳು ಚೆನ್ನಾಗಿದೆ ಅಂತ ತೋರಿಸೋದಷ್ಟೇ ನಮ್ಮ ಒಂದು ಗುರಿಯಾಗಿರುತ್ತೆ ಹೊರತು ನಾವು ಯಾವುದೇ ಕಾರಣಕ್ಕೂ ಅದನ್ನು ಒಂದು ಬೆಲೆ ಬಗ್ಗೆ ನಾವು ಅದನ್ನು ಕಾನ್ಸಂಟ್ರೇಟ್ ಮಾಡಲ್ಲ. ಯಾವುದೇ ರೈತ ಆದರೂ ಕಾನ್ಸಂಟ್ರೇಟ್ ಮಾಡಲ್ಲ. ಅದರಲ್ಲಿ ಇವರು ಒಂದು ಒಂದು ನೇಮ್ಗೋಸ್ಕರ ಇದು ಪಾರಂಪರಿಕವಾಗಿ ಇವ್ರು ಮಾಡ್ತಾ ಇದ್ದಾರೆ. ಇವ್ರು ನೀವು ಒಂದು ಸರಿ ನೀವು ಇವರ ಒಂದು ಗೊಂತಿಗೆ ನೀವು ಭೇಟಿ ಮಾಡಿ, ಅಲ್ಲೇ ನಿಮ್ಗೆ ಗೊತ್ತಾಗತ್ತೆ ಇದು ಖರ್ಚು ಅಂತಂದರೆ. ಅದನ್ನು ಹೇಳ್ತು ಅಂತಂದರೆ ಕೆಲವು ಜನಕ್ಕೆ ಏನಪ್ಪ ಇದು ಒಂಥರ ಆಶ್ಚರ್ಯ ಅಂತ ಅನ್ನಿಸ್ಬೋದು. ಸೊ ಹಾಗಾಗಿ ಖರ್ಚು ಬಗ್ಗೆ ಯೋಚನೆ ಮಾಡಲ್ಲ. ಇಲ್ಲಿ ಬರುವಂಥ ರೈತರುಗಳು ಕಣ್ ತುಂಬ್ಕೋಬೇಕು, ಇಂಥವ್ರ ಗೊಂತಲ್ಲಿ ಇಂಥ ಎತ್ತುಗಳಿದ್ದಾವೆ, ಇಂಥ ಒಳ್ಳೆ ಎತ್ತುಗಳಿದ್ದಾವೆ ಅಂತ ಅನ್ನೋದು ಒಂದು ಫೋಕಸ್ ಆಗಬೇಕು. ಅಷ್ಟು ಬಿಟ್ಟರೆ ಖಂಡಿತವಾಗ್ಲೂ ಇದನ್ನು ನಾವು ಯಾವುದೇ ಥರ ಅದನ್ನು ಬೆಲೆನ ನಿಗದಿ ಮಾಡಿ ಮಾಡಲ್ಲ.
ರವೇಣ. ಅಷ್ಟೇ ಬಾರಣ.
ಸರಿ.
ಬಾರಣ ರವೇಣ.
ಇಷ್ಟು ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.
ಏಯ್ ಏಯ್ ರವಿ ಅಣ್ಣಂದಲ್ಲ.